ಇಂಥ ಉಡಾಳ್ ನನ್ ಮಕ್ಳೆಲ್ಲ ಹೋಗ್ಬಿಟ್ಟು ಬೈಕ್ ತಗೊಂಡ್ ಬರ್ತೀರಾ, ಬೈಕ್ ತಗೊಂಡ್ ಬರ್ತೀರಾ, ಇಲ್ಲ ಡೌನ್ ಪೇಮೆಂಟ್ ಮಾಡಿ ಅಯ್ಯೋ ನಾನು ಕಾರ್ ತಗೋಬೇಕು ಅಂತ ಅನ್ಬಿಟ್ಟು ಕಾರ್ ತಗೊಂತೀರಾ.
ಹಾ. ಹಾ.
ಅದೇ ನಮ್ಮ ಒಡವೆನ ಒಂದು ವರ್ಷ ಬಿಟ್ಟು ಮಾರ್ರಿ, ಡಬಲ್ ಆಗಿರುತ್ತೆ.
ಹ್ಮ್. ಹ್ಮ್.
ನಿಮ್ ಬೈಕ್ ನ ನಿಮ್ ಕಾರ್ನ ತಗೊಂಡೋಗಿ ಒಂದ್ ವರ್ಷ ಬಿಟ್ಟು ಮಾರ್ರಿ, ರೆಡ್ಯೂಸ್ ಆಗಿರುತ್ತೆ ವ್ಯಾಲ್ಯೂ. ಅಲ್ಲೇ ಗೊತ್ತಾಗಲ್ವಾ ನಿಮ್ ಬುದ್ಧಿಮಟ್ಟ ಎಷ್ಟ್ ಕೆಳಗೈತೆ, ನಮ್ದು ಎಷ್ಟ್ ಮ್ಯಾಲೈತೆ ಅಂತ ಅನ್ಬಿಟ್ಟು.
ಹೌದೌದು, ನೀವು ಯಾವಾಗ ಮ್ಯಾಗ ಬಿಟ್ಟು ನಾವ ಕೆಳಗಿರ್ತೀವಿ, ಏನ್ ಮಾಡಕ್ಕಾಗೋದಿಲ್ಲ. ಹಂಗೈತೆ ಅದ್ ಕತಿ.
ಹೌದು, ನಾವೇ ಮೇಲು ಯಾವಾಗ್ಲೂ.
ಹೌದೌದು ಹೌದು ಹೌದೌದು, ನೀವು ಮೇಲು, ನಾವು ಮೇಲ ಬಾ.
ಹೌದು, ನಾವು ಹೆಣ್ಮಕ್ಳು ರೀ ಮೇಲು, ನಮ್ದೇ ಮೇಲ್ಗೈ ಎಲ್ಲಾದ್ರಲ್ಲೂನು, ಬುದ್ಧಿವಂತಿಕೆನಲ್ಲಿ, ತಾಳ್ಮೆನಲ್ಲಿ, ಶಕ್ತಿಯಲ್ಲಿ, ಎಲ್ಲದ್ರಲ್ಲೂ.
ಹೌದಾ? ಈಗ ಈಗ ಕೇಳ್ಬಿಡ್ತೀನಿ, ಗಂಡು ಮಕ್ಳಿಗೆ ಯಾರ ಮೇಲ್ ಅಂತ ಹೇಳಿ ಗೊತ್ತಾಗತ್ ನೋಡ.
ಹಾ,
ಹುಡುಗರ ಇಂಗ್ಲಿಷ್ ಒಳಗೆ ನಮ್ಮನ್ನ ಗಂಡು ಮಕ್ಕಳಿಗೆ ಮೇಲ್ ಅಂತಾರ, ಫಿಮೇಲ್ ಅಂತಾರ. ಮತ್ ನಾವ ಮೇಲ್.
ಹಿಂಗೆಲ್ಲ ಮೋಸ ಮೋಸ ಮಾಡ್ಕೊಂಡ್ ಮೇಲಷ್ಟೇ ನೀವು. ಆದ್ರೆ ಇವಾಗ ನೋಡಿ, ಕರ್ನಾಟಕದಲ್ಲಿರೋ ನದಿಗಳ ಹೆಸರು ಹೇಳಿ.
ಗಂಗಾ, ತುಂಗ, ತುಂಗಭದ್ರಾ, ಕಾವೇರಿ.
ಹಾ ಹಾ, ಸಾಕು ಬಿಡಿ, ಸಾಕು. ಹಲೋ ಹಲೋ, ಸಾಕು.
ಆ
ಎಲ್ಲಾ ನದಿಗಳಿಗೂ ಇಟ್ಟಿರೋದು ಹೆಣ್ಮಕ್ಳು ಹೆಸರು. ಅಲ್ಲೇ ಗೊತ್ತಾಗಲ್ವಾ ನಾವೆಷ್ಟು ಪವಿತ್ರರು, ಸರ್ವಶ್ರೇಷ್ಠರು, ನಾವೇ ಮೇಲು ಅಂತ. ಏ
ಪುಟ್ಟಿ, ನದಿ ಹೆಸರು ಯಾಕೆ ಇಟ್ಟರ ಗೊತ್ತ? ಹೆಣ್ಮಕ್ಳ ಹೆಸರು ಯಾಕೆ ಇಟ್ಟರ ಗೊತ್ತನ? ನದಿ ನಿಂತ ಕಡೆ ನಿಂದ್ರಂಗಿಲ್ಲ, ಹರ್ಕೊಂಡು ಹೊಕ್ಕತ್ತದ. ನೀವು ಹಂಗ ಒಬ್ಬನ ಕಡೆ ನಿಂತ ನಿಂದ್ರಂಗಿಲ್ಲ, ಹರ್ಕೊಂಡು ಹೊಕ್ಕಿರ್ತೀರಿ. ಆದ್ರ ನಮ್ಮ ಅದಾವ ನೋಡು, ಫಕೀರಪ್ಪನ ಕೆರಿ, ಹಣಮಪ್ಪನ ಕಟ್ಟಿ, ಕೆಂಚವನ ಕಟ್ಟಿ. ನಾವು ನಿಂತ ಕಡೆ ನಿಂತು ಬಿಡ್ತೀವಿ, ಎಲ್ಲಿ ಹರಿಯಂಗಿಲ್ಲ ಆ ಕಡೆ ಈ ಕಡೆ.
ನಿಯತ್ತು
ಒಂದ ಹುಡುಗಿ, ಒಂದ ಮೊಬೈಲ್, ಒಂದ ಬೈಕ್, 90 ಹೊಡಿ, ಮನೆಗೆ ನಕ್ಕೊಂತ ನಡಿ.
ಇವೆಲ್ಲ ನಿಮ್ದೇನ್ ನಿಯತ್ತಿಲ್ಲ, ಬೆಳೆಕಾಳಿಲ್ಲ. ಏನ್ ಗೊತ್ತಾ, ಇವಕ್ಕೆ ಹೆಣ್ಣು ಸಿಕ್ಕಿರಲ್ಲ, ಅದಕ್ಕೆ ಹೆಂಗ್ ಆಡ್ತಿರ್ತೇವೆ. ಇವತ್ತು ಕರ್ನಾಟಕದಲ್ಲಿ ಎಲ್ರು ಮನೆಗೆ ಹೋದ್ರುನು ಎಲ್ಲಾರ ಅಪ್ಪ ಅಮ್ಮಂಗೆ, ಎಲ್ಲಾರ ಅಕ್ಕ ತಂಗಿರಿಗೆ, ಎಲ್ಲಾರ ಅಣ್ಣ ತಮ್ಮನ್ಗಿರೋ ಒಂದೇ ಒಂದ್ ಕೊರಗೇನ್ ಗೊತ್ತಾ?
ಏನ?
ತಂಗಿ ಹೆಂಗಾರ ಮಾಡಿ ನನ್ನ ಮಗಂಗೊಂದು ಹೆಣ್ಣಿದ್ರು ಹುಡಿಕೊಡು ಪ್ಲೀಸ್. ಈಗ ನಮ್ ತಮ್ಮಗೊಂದ್ ಹೆಣ್ಣಿದ್ರೆ ಹುಡಿಕೊಡ್ರಿ, ನಮ್ಮ ದೋಸ್ತಾಂಗಿ ಹೆಣ್ಣು ಸಿಗದೆ ಅಡ್ಡಾಡಕತ್ತಾನ, ಹೆಂಗಾದ್ರು ಮಾಡು ಒಂದ್ ಹೆಣ್ಣು ಹುಡಿಕೊಡ್ರಿಪ್ಪ ಅಂತ ಅನ್ಬಿಟ್ಟು ಕೇಳ್ಕೊಂತಿದ್ದಾರೆ ಹೊರ್ತು, ಯಾವ್ದಾದ್ರು ಮನೆಯಲ್ಲಿ ನಾವು ಹೆಣ್ಮಕ್ಳು ನಮ್ ಹುಡುಗಿಗೊಂದ್ ಹುಡುಗನ್ ಹುಡುಕೊಡಿ ಅಂತ ಕೇಳ್ತಾ ಇದೀವಾ? ಇಲ್ಲ, ಅದು ನಮ್ಗಿರೋ ಡಿಮ್ಯಾಂಡು.
ಡಿಮ್ಯಾಂಡ್ ಅಲ್ಲ ಅದು.
ಆ
ನೀವು ಹತ್ತತ್ತು ಹುಡುಗರಿಂದ ಹೋದ್ರೆ ನಮ್ಗೆ ಏನೆಲ್ಲ ಹೆಣ್ಣು ಸಿಗ್ತಾವ? ಒಬ್ಬರಿಂದ ಹೋಗ್ಬೇಕ. ಫೋನ್ಯಾಗ ಒಬ್ಬ, ಮನಿ ಬಾಜುಕ್ ಒಬ್ಬ, ಅಲ್ಲಿ ಥಿಯೇಟರ್ನಾಗ ಒಬ್ಬ, ಎಲ್ಲಾ ಕಡೆ ಏನ್ ಆದ್ರ ನಮ್ ಕತಿ.
ಅಲ್ಲ, ಒಬ್ಬ ಹುಡುಗಿ ಹತ್ತತ್ತು ಜನನ್ ಮೇಂಟೈನ್ ಮಾಡ್ತಾಳೆ ಅಂತ ಅಂದ್ರೆ ಕುರಿಗಳ ತರ ಬೀಳೋರು ನೀವೆಂತವ್ರು ಬಕ್ರಗಳು.
ಕರೆಕ್ಟಾಗಿ ಹೇಳಿ ಬಿಡ. ಹಂಗ ಬಾಯಿಲೆ ಕೇಳ್ತಿ, ಕಾಲ್ ಮಾಡ್ ತಗೊಂಡ್ ಹೇಳ, ಬರಬರಿ ಮಾತಾಡ್ತೀವ.
ಮತ್ತಿನ್ನೇನ್ರಿ, ನೀವು ಗಂಡ್ ಮಕ್ಳೇನ್ ಕಡಿಮೆನಾ ನೀವು?
ಹಾ.
ಮನ್ಯಾಗ ಹೆಂಡತಿ ಎಷ್ಟು ಲಕ್ಷಣವಾಗಿರ್ತಾಳೆ, ಚಂದನ ಸೀರೆ ಉಟ್ಟಿರ್ತಾಳೆ, ನೀವ ತಂದ್ ಕೊಟ್ಟಿದ್ದು.
ಹ್ಮ್ ಹಾ
ಚಂದದೀವ ಅಪ್ಪಿ ಅಂತ ಅನ್ಬಿಟ್ಟು ಒಂದ್ ಮಾತು ಹೇಳಂಗಿಲ್ಲ. ಪಕ್ಕದಲ್ಲಿ ಲವರ್ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇರ್ತಾಳೆ, ಸೂಪರ್ ಆಗಿ ಹಾಕೊಂಡಿರ್ತಾಳೆ, ನೀವೇ ತಂದ್ ಕೊಟ್ರಿ ಚೂಡಿದಾರು, ಸಕ್ಕದಾಗ್ ಕಾಣಿಸ್ತಾ ಇದೀಯಾ ಅಂತ ಒಂದ್ ಮಾತು ಹೇಳೋದಿಲ್ಲ.
ಹಾ ಹಾ.
ಇಣಕಿ ಇಣಕಿ ಪಕ್ಕದವಳನ್ನೇ ನೋಡೋದು, ಅಕ್ಕಿ ಎಷ್ಟ್ ಚಂದದಳಲ್ಲ, ಸಾಕದಾಗದಳ, ನಮ್ದು ಐತಿ ಎಮ್ಮಿದ್ದಂಗ ಐತಿ ಎಮ್ಮೆ ಅಂತ.
ಅಪ್ಪಿ ನಾವು ಆಕಿ ನಿನಗ್ ನೋಡ್ತಿರಂಗಿಲ್ಲ, ಶೋರೂಮ್ ಹೊಸ ಗಾಡಿ ಯಾವ್ದು ಬಂದೈತೆ ಅಂತ ನೋಡ್ತಿರ್ತೀವಿ. ಅದೇ ನಮ್ಗೆ ತಗೊಳ್ಳೋ ಕಿಮ್ಮತ್ತಾಗಿದ್ರೆ ಸ್ವಲ್ಪ ಕಣ್ಣ ಕಡೆ ಆಡಿಸ್ತೀವಿ.
ಶೋರೂಮ್ ಗಾಡಿ,
BMW ಆಡಿ ಗಿಡಿ ಅಂದ್ರೆ ನಮಗ್ ಬೇಡ, ಸುಮ್ಮನೆ ಇದ್ದು ಬಿಡ್ತೀವಿ ಅಷ್ಟೇ.
ಶೋರೂಮ್ ಗಾಡಿ ಅಂತ ಅನ್ಬಿಟ್ಟು ಸುಮ್ನೆ ಕಣ್ಣು ಹಿಂಗ ಆಡ್ಸಿದ್ರೆ ಚಂದ.
ಹಾ
ನೀವು ಕಣ್ಣಾಡ್ಸ್ ಬಿಡೋರಲ್ಲ, ನೀವು ಮಕ್ಕಳು ಹತ್ತಿ ಸವಾರಿ ಮಾಡೋರು.
ಹ್ಞೂ, ಮತ್ತೆ ಕರೆಕ್ಟಾಗಿ ಹೇಳಿ ನೋಡು, ಹೊಡಿಸಿ ಹಂಗೆ ಮಜ್ಜಿಗೆ ಚಲೋ ಮಾತಾಡ್ತೇಪಿ. ಏನೇ ಹೇಳಿ ಇವತ್ತ ಎಲ್ಲಾರ ಮನೆಗೆ ಹೋಗ್ಲಿ, ಬರೀ ಫೋಟೋಗಳದ್ ಹಾವಳಿ ಆಗೈತಿ.
ಹಾ, ಏನ್ ಫೋಟೋಗಳ್ದು?
ಏನ್ ಫೋಟೋಗಳದ್ ಗೊತ್ತಾ?
ಹಾ,
ಬರೀ ಎಲ್ಲಾರ ಮನ್ಯಾಗ ಗಂಡಸರ ಫೋಟೋನ ಹಾಕಿರ್ತಾರೆ. ಯಾಕೆ ಹೇಳು?
ಯಾಕಂದ್ರೆ ನೀವೆಲ್ಲರೂ ಕುಡ್ದು ಕುಡ್ದು ಸುಂಡೋಗಿ ಸತ್ತೋಗಿರ್ತೀರ. ಆದ್ರೆ ನಾವು ಹೆಣ್ಮಕ್ಳು ಹಂಗಲ್ಲ, ಶಕ್ತಿಯುತವಾಗಿ ಆರೋಗ್ಯಯುತವಾಗಿ ಬದುಕಿ ನಾವು ಫೋಟೋ ಫ್ರೇಮ್ ಆಗಿರಲ್ಲ.
ಅದಕ್ಕೆ ಹಾಕೊಂಡ್ರಲ್ಲ ಯವ್ವ, ವಿತೌಟ್ ಮೇಕಪ್ ನಿಮ್ ಮುಖ ನೋಡ್ಬಿಟ್ಟಿರ್ತಾನವ, ಸತ್ತ ಹೋಗಿರ್ತಾನ. ವಿತೌಟ್ ಮೇಕಪ್ ಅಲ್ಲಿ ನಿಮ್ ಮುಖ ನೋಡ್ ನೋಡ ಸತ್ತ ಹೋಗ್ಯಾರ ಬಾಳ ಮಂದಿ.
ಹಲೋ, ನಾವು ಮೇಕಪ್ ಮಾಡ್ಕೊಳ್ಳೋದೇ ನಿಮ್ಗಳ ಬುದ್ಧಿ ನೆಟ್ಟಗಿಲ್ವಲ್ಲ, ಅದಕ್ಕೆ HD ಕ್ಲಾರಿಟಿಯಲ್ಲಿ ನಿಮ್ ಹೆಂಡತಿ ನಾವ, ನಿಮ್ಮ ಗರ್ಲ್ ಫ್ರೆಂಡ್ ನಾವ, ನಮ್ಮನ್ನ ಬಿಟ್ಟು ಬ್ಯಾರೆದವ್ರನ್ನ ನೋಡ್ಬೇಡ್ರಿ ಅಂತ ಎದ್ದೆದ್ದು ನಿಮಗ್ ಮಕ ಕಾಣಿಸ್ಲಿ ಅಂತ ಅನ್ಬಿಟ್ಟು ಹಾಕೊಂಡಿರ್ತೀವಿ ಮೇಕಪ್.
ಅಂದ್ರೆ ನೀವು ಸೌಂದರ್ಯವತಿಯರು, ಸುಂದರಿಯರು, ಅಪ್ಸರಿಯರು, ಹುಟ್ಟತನ ಚಂದ ಹುಟ್ಟಿರ್ತೀರಿ ನೀವು.
ಹೌದು, ಹಾ ಹೌದು, ಅಫ್ಕೋರ್ಸ್.
ಇಷ್ಟೆಲ್ಲ ಇದ್ರು ಬ್ಯೂಟಿ ಪಾರ್ಲರ್ ಎದಕ್ ಹೋಗ್ತೀರಿ? ಅಲ್ಲ, ಬ್ಯೂಟಿ ಪಾರ್ಲರ್
ಹೇಳ್ತೀನಿ ಬ್ಯೂಟಿ ಪಾರ್ಲರ್ ಯಾಕೆ ಹೋಗ್ತೀವಿ ಅಂದ್ರೆ, ಬ್ಯೂಟಿ ಪಾರ್ಲರ್ನ ಇವಾಗ ನಡೆಸ್ತಾ ಇರೋದೆಲ್ಲ ಯಾರು ಹೇಳಿ?
ಯಾರು?
ಗಂಡ್ ಮಕ್ಳು. ಪಾಪ ಗಂಡ್ ಮಕ್ಳಿಗೆ ವ್ಯಾಪಾರ ಆಗ್ಲಿ ಅಂತ ಹೋಗ್ತೀವಿ.
ಅಲ್ಲ ಕರೆಕ್ಟ್. ಮತ್ತೆ ಗಂಡು ಮಕ್ಕಳು ನಡೆಸಿದಾಗಲೇ ನೀವು ಹೆಣ್ಣು ಮಕ್ಕಳು ಚಂದ ಕಾಣೋದು. ನಾವು ಮಗಕ್ ಬಣ್ಣ ಹಚ್ಚಿದಾಗ ನೀವು ಚಂದ ಕಾಣೋದ. ಭುವನಿ ಊರ್ ಭುವನಿ ಅದ್ ಹೋಗ್ಲಿ, ಬ್ಯೂಟಿ ಪಾರ್ಲರ್ ಹೋಗ್ಲಿ, ಚಂದ ಹಾಕಿರಿ ಎಲ್ಲ ಹಾಕಿರಿ. ಆ ಬ್ಯೂಟಿ ಪಾರ್ಲರ್ ಹೋಗಿ 1 ಕಿಲೋ ಮೇಕಪ್ ಪಡ್ಕೊಂಡು ಹೊರಗೆ ಬಂದು ರೀಲ್ಸ್ ಮಾಡುವಾಗ ಫಿಲ್ಟರ್ ಹಾಕೊಂಡಿರ್ತೀರಿ, ಮುಖ ಹಿಂಗ ಮಾಡ್ಕೊಂಡಿರ್ತೀರಿ. ಎದಕ್ಕ?
ನಮಗಿವತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಗೋ ಲೈಕ್ಸ್ ನಿಮಗ್ ಸಿಗ್ತಾ ಇದೆಯೇನ್ರಿ? ನೀವು ಎಂತದಾದ್ರೂ ಸಮಾಜ ಸೇವೆ ಮಾಡಿರೋ ಪೋಸ್ಟ್ ಹಾಕಿದ್ರು ಕೂಡ ನಿಮಗ ಯಾರೋ ನಿಮ್ ಫ್ರೆಂಡೋ ನಿಮ್ ಸಂಬಂಧಿಕರೋ ಒಂದೋ ಎರಡೋ ಮೂರೋ ಲೈಕ್ ಹಾಕಿರ್ತಾರೆ.
ಏ
ನಾವ್ ಸುಮ್ನೆ ಹಂಗೆ ಒಂದ್ ಸೆಲ್ಫಿ ತೆಗ್ದು ಹಾಕಿದ್ರು ಸಾವಿರಾರು ಲೈಕ್ಸ್ ಬರ್ತವೆ.
ಮೇಡಮ್, ವಾಟ್ಸಾಪ್ ಫೇಸ್ಬುಕ್ ನಾಗ ಬರೋ 4 ಲೈಕು 4 ಕಮೆಂಟ್ ನೋಡಿ ಬದುಕಿದವರು ಅಲ್ಲ ನಾವು.
ಓ
ಜೊತೆಗಿರೋ ದೋಸ್ತನ ಬಾರೋ ನಿನಗೆ ಜೀವ ಕೊಡ್ತೀಯ ಅಂತೇಳಿ ಹೆಗಲ ಮೇಲೆ ಕೈ ಹಾಕೊಂಡು ಅಡ್ಡಾಡೋ ಮಕ್ಕಳು ನಾವು.
ನಮಗ ಜೊತೆಗಿರೋ ದೋಸ್ತ್ ಜೀವ ಕೊಟ್ರೆ ಸಾಕ್ ಮೇಡಮ್. ಅಲ್ಲಿ ಯಾರೋ ಕುತ್ಕೊಂಡು ಒತ್ತೋ ಲೈಕ್ಸು ಕಾಮೆಂಟ್ಸ್ ಬೇಕಾಗಿಲ್ಲ ನಮಗ.
ಯಪ್ಪ, ನಿಮ್ಮ ದೋಸ್ತರ್ದು ನಿಮ್ದುನು ಹಾವಳಿ ತುಂಬಾ ಜಾಸ್ತಿ ಆಗೋಯ್ತು.
ಎಲ್ಲ ನಮ್ ದೋಸ್ತರೇ ಮೇಡಮ್ ಇವ್ರು. ನಾವು ಸಣ್ಣದಿದ್ದ ಒಂದೇ ಚಡ್ಡೆ ಕಾಲಾಕ್ ಬೆಳೆದಿವಿ. ಒಂದೇ ಚಡ್ಡಿ ಅಂದ್ರೆ ಮತ್ತೆ ಅಷ್ಟು ದೊಡ್ಡ ಚಡ್ಡಿ ಅಲ್ಲ, ಸಣ್ಣ ಸಣ್ಣ ಚಡ್ಡಿ ಇರ್ತದೆ.
ಆಯ್ತು ಬಿಡ್ರಿಪ್ಪ. ಏನೋ ಇಲ್ಲಿ ನಮ್ಮ ಹೆಣ್ಮಕ್ಳು ಯಾರು ಕೂತಿಲ್ಲ, ಇಲ್ಲ ಅಂತಂದಿದ್ರೆ ನಾನು ಹೆಣ್ಮಕ್ಳಿಗೆ ಕೇಳ್ತಾ ಇದ್ದೆ ಪ್ರಶ್ನೆ.
ಹಾ, ನನಗೆ ಕೇಳ ಪ್ರಶ್ನೆ.
ನಿಮಗೆ.
ಹಾ, ಅದಾರ ಹೆಣ್ಮಕ್ಳ?
ಎಲ್ಲದಿರಕ್ಕ?
ಎಲ್ಲದಿ ಮಲ್ಯ?
ಮಲ್ಯ ಎಲ್ಲ ಇಲ್ಲ ಕುಂತಾನ.
ಮಲ್ಲ ಬರದಾಳಿಲ್ಲ.
ಮಲ್ಲ.
ಅಯ್ಯ, ಅಲ್ಲಿ ಲೈಟ್ ಹಚ್ಚಿರಿ ನೀವು ಅಕ್ಕ? ಅಯ್ಯೋ ಅಕ್ಕ, ಅದೊಂದು ಲೈಟ್ ಬಂದ್ ಮಾಡಿಲ್ಲ ನಡಿ.
ನೋಡಿ ಹಚ್ಚರ.
ಅದಾರ ಅದಾರ ಅಕ್ಕರ ಅದಾರ ಅದಾರ. ಹಾ, ನೀವು ಅವ್ರ ಪರ ಧ್ವನಿ ಎತ್ತಬಹುದು.
ಅದಾರ. ಹಾ,
ಕೇಳಿ ಪ್ರಶ್ನೆ ಕೇಳಿ, ನೀವೇನ್ ಕೇಳಿದ್ರು ಕೇಳಬಹುದು, ನಮ್ಗೆ ರೆಡಿ ಇದೀವಿ ನಾವಿಲ್ಲಿ.
ಪ್ರಶ್ನೆ ಕೇಳ.
ಗೊತ್ತಲ್ಲ, ಇವ ರಾಮದುರ್ಗದ ರಣಧೀರ, ನಂಬಿ ಬಂದವ್ರಿಗೆ ಕರ್ಣಾಕರ, ತಿರುಗಿ ಬಿದ್ದವ್ರಿಗೆ ಗೊಡಚಿ ವೀರಭದ್ರ.
ಹಲೋ ಹಲೋ, ಇದು ಚನ್ನರಾಯಪಟ್ಟಣದ ವಾಣಿ.
ಹಾ,
ನನ್ನ ಹತ್ರ ನಿಮ್ಮ ಆಟ ಎಲ್ಲ ಆಡೋದ್ರೆ ನೀವ್ ಆಗ್ತಿರೋ ಛಿದ್ರ ಛಿದ್ರ, ಆಯ್ತಾ?
ಏನ್ ಡೈಲಾಗ್ ಹೊಡಿತಾಳಕಿ ಅಪ್ಪ. ಏನ್ ತಿಂದು ಸಿಂಗಲ್ ಅಂಡ ಗಿರಿ ಹಾಫ್ ಗಿರಿ ತಿಂದ ನೋಡು ಈಗ ಹೇಳಿವ.
ಅಲ್ಲ, ಇವತ್ತು ಏನ್ ಹಬ್ಬ?
ಇವತ್ತು ದೀಪಾವಳಿ ಹಬ್ಬ ರೀ, ಮಹಾಲಕ್ಷ್ಮಿ ಹಬ್ಬ.
ದೀಪಾವಳಿ ಹಬ್ಬ. ಇದಕ್ಕೆ ಹಿಂದೆ ಯಾವ ಹಬ್ಬ ಮುಗೀತು?
ಹೌದು ಹೌದು, ಗೌರಿ ಗಣೇಶ ಹಬ್ಬ.
ಗೌರಿ ಗಣೇಶ ಹಬ್ಬ ಮುಗೀತಲ್ವಾ?
ಹೌದು.
ಗೌರಿ ಗಣೇಶ ಹಬ್ಬದಲ್ಲಿ ಗಣೇಶಂಗೂ ಮುಂಚೆ ಪೂಜೆ ಮಾಡಿದ್ ಯಾರಿಗೆ?
ಹಾ, ಗೌರಿಗೆ.
ಅಲ್ಲೇ ಗೊತ್ತಿಲ್ವಾ? ದೇವಾನುದೇವತೆಗಳಲ್ಲೇ ಮೊದಲನೇ ಸ್ಥಾನ ಹೆಣ್ಮಕ್ಳಿಗೆ ಕೊಟ್ಬಿಟ್ಟಿದ್ದಾರೆ. ಇನ್ನೇನ್ರಿ ನೀವು ನಾವು ಮೇಲು ನಾವು ಮೇಲು ನಾವು ಮುಂದೆ ನಾವು ಮುಂದೆ ಅಂತ ಅಂತೀರಾ?
ಆ ಗಣೇಶನ ಮುಂದೆ ಗೌರಿ ತಂದು ಕೂಸಿದ್ ಯಾರು ಅನ್ಕೊಂಡ್ರಿ ನೀವು?
ಯಾರು?
ನಮ್ಮ ಗಣಪತಿ ಕಮಿಟಿ ಅವ್ರು, ನಾವು ಗಂಡಸರು. ಏ ಸುಮ್ ಬಂದ್ ಕುಂತು ಬಿಡ್ತಾಳೆ ಎದ್ದು. ಹಾ
ಹಲೋ, ನೀವು ಗಣಪತಿನ ತಗೊಂಬಂದ್ಬಿಟ್ರೆ ಸಾಕಾ?
ಹಾ
ಗಣಪತಿಗೆ ಅರ್ಚನೆ ಮಾಡೋದಕ್ಕೆ, ನೈವೇದ್ಯ ಮಾಡೋದಕ್ಕೆ ಮನ್ಯಾಗಿಂದ ಕಡುಬು ಮಾಡ್ಕೊಟ್ಟಿದ್ದು ನಾವ್ ಹೆಣ್ಮಕ್ಳು.
ಹಾ, ಆ ಕಡೆ ಬರಕ್ ರೇಷನ್ ತಂದು ಹಾಕಿದ್ ನಾವು ಗಂಡು ಮಕ್ಕಳು. ಬಿಡುದಿಲ್ಲ ಬಿಡು, ತಲೆ ಕೆಡ್ಸ್ಕೊ ಬನ್ನಿ, ಬಿಡುದಿಲ್ಲ.
ಇವ್ ರೇಷನ್ ತಂದಾಕ್ಬಿಟ್ಟು ಹೋಗ್ಬಿಡ್ತೀರಾ ನೀವು?
ಹಾ
ರೇಷನ್ ತಗೊಂಬಂದ್ಬಿಟ್ರೆ ಸಾಕಾ?
ಹಾ,
ಮಾಡಾಕೋದಕ್ ಬೇಕು ನಾವ್ ಹೆಣ್ಮಕ್ಳು. ಮಾಡಾಕಿಲ್ಲ ಅಂತಂದ್ರೆ ಏನು ಹಂಗೆ ಅಕ್ಕಿ ಬ್ಯಾಳೆ ಹಂಗೆ ತಿಂತೀರ ನೀವು?
ಅದಕ್ಕ ಮತ್ ಮದ್ವಿ ಮಾಡ್ಕೊಂಡಿರ್ತೀವಿ ನಿಮ್ಮನ್ನ, ಮಾಡಾಕ್ಲಿ ಅಂತ. ಏನ್ ಸುಮ್ ಮದ್ವಿ ಮಾಡೋ, ಏನ್ ಸುಮ್ ಬಂದು ನಿಮ್ಮ ಮನ್ಯಾಗ ರಾಣಿಗತೆ ಕುಂದ್ರಕ್ಕೆ ಮದ್ವಿ ಮಾಡ್ಕೋಕೆ ಹುಚ್ಚುಡ್ದತನ?
ಹಲೋ, ಕಷ್ಟಪಟ್ಟು 9 ತಿಂಗಳು ನೋವು ಅನುಭವಿಸಿ ಹಡ್ದಕ್ಕ ಹೊರಗ್ ಬಂದು ಜಿಗದಾಡಕತ್ತೀರ ನೀವೆಲ್ಲಾರು.
ಹಾ ಹಾ, ಯವ್ವ, ಹಾ ಹ್ಞೂ, ಒಬ್ಬಾಕೆ ಹಿಡ್ದು ಬಿಡ್ತಿ ಯವ್ವ, ಒಬ್ಬಾಕೆ ಹಿಡ್ದು ಬಿಡ್ತಿ ಯವ್ವ.
ಇಲ್ಲ ಅಂದಿದ್ರೆ ಒಳಗೆ ಊಷ್ಟಾಗ್ತಿದ್ರಿ.
ಡೌನ್ಲೋಡ್ ಮಾಡಕ್ಕಾಗಿಲ್ಲ, ಇನ್ಸ್ಟಾಲ್ ನಾವು ಮಾಡ್ಬೇಕಿಲ್ಲ ಗಂಡಸೂರು. ನಾವ್ ಇನ್ಸ್ಟಾಲ್ ಮಾಡಿದಾಗ ಅದು ಡೌನ್ಲೋಡ್ ಆಕತಿ.
ಹಲೋ, ಇನ್ಸ್ಟಾಲ್ ಮಾಡಿದ್ರೆ ಮಾತ್ರ ಸಾಲದು, ಅವ್ರನ್ನ ಹಿಂಗೆ ಉಡಾಳಾಗಿರ್ತವೆಲ್ಲ, ಅವಕ್ಕ ಅಂಡ ಮೇಲೆ ಒಡೆದು ಒಡೆದು ಅಂಡ ತೊಳೆದು ಎಷ್ಟು ಎತ್ತರ ಬೆಳ್ಸೋದಕ್ಕೆ ನಾವೇ ಬೇಕು.
ಹಾ ಹಾ ಹಾ, ಆ ಅಂಡ ತೊಳೆ ನೀರ್ ತರಕ ನಾವ ಬೇಕು ಗಂಡಸರು.
ಒಟ್ಟ ನಾವ್ ಇಲ್ದ ಬದುಕಕ್ಕಾಗಲ್ಲ.
ನೀರ್ ತರಕ, ದಿನ್ಸಿ ತರಕ, ಏನ್ ತರಕಾದ್ರೂನು ನಿಮ್ಮ ಕಿಸಿ ಒಳಗ ರೊಕ್ಕ ಇರ್ಬೇಕು.
ಹಾ,
ರೊಕ್ಕ ಅಂದ್ರನೆ ಲಕ್ಷ್ಮಿ, ಲಕ್ಷ್ಮಿ ಅಂದ್ರನೆ ನಾವ ಹೆಂಗಸರು.
ಆ ಲಕ್ಷ್ಮಿ ಒಳಗಿರುವ ಗಾಂಧಿ ಒಬ್ಬ ಗಂಡಸು ನಾವ.
ಇಲ್ಲ, ನಾ ಇದನ್ನ ಮಾತಾಡಿದೀನಿ ಮೋದಿ ಸರಿಗೆ, ಗಾಂಧಿ ಫೋಟೋ ತೆಗೆದ್ಬಿಟ್ಟು ಭುವನೇಶ್ವರಿ ಹಾಕಿಸ್ರಿ ಅಂತ. ಇಲ್ಲ, ಗಾಂಧಿ ಫೋಟೋ ತೆಗೆದು ಸೋನಿಯಾ ಗಾಂಧಿ ಹಾಕಿಸ್ತಾರಂತ. ಅಲ್ಲ, ನೀವೇನೇ ಹೇಳಿ, ನಾವು ಗಂಡ್ಮಕ್ಳು ಮೇಲೂ ಹೆಣ್ಮಕ್ಳು ಮೇಲೂ ಅಂತ ಎಲ್ಲ ಅನ್ಬೋದು. ಆದ್ರೂ ಕೂಡ ಒಂದೇ ಒಂದ್ ಮಾತು ಹೇಳ್ತೀನಿ, ನಾವ್ ಹೆಣ್ಮಕ್ಳನ್ನ ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳು ಹುಟ್ಟೋದೇ ಬೇಡ, ಹೆಣ್ಮಕ್ಳು ಬೇಡ ಅಂತ ಎಲ್ಲ ಬೇಡ್ಕೋತಾ ಇದ್ರು ಓಪನಿಂಗ್ ಅಲ್ಲೇ ಚಾಲೆಂಜಿಂಗ್ ಮಾಡ್ಕೊಂಡು ಹುಟ್ಟಿದಂತ ಹೆಣ್ಮಕ್ಳು ನಾವು. ಇವತ್ ನಾವು ಮನೆಯಿಂದ ಆಚೆಗೆ ಹೋಗ್ಬೇಕು, ಏನಾದ್ರೂ ಮಾಡ್ಬೇಕು, ಏನೋ ಸಾಧನೆ ಮಾಡ್ಬೇಕು ಅಂದ್ರೆ ನೂರಾರು ರೆಸ್ಟ್ರಿಕ್ಷನ್ಸ್ ಇರುತ್ತೆ, ನೂರಾರು ಕಟ್ಟುಪಾಡುಗಳಿರುತ್ತೆ. ಆ ಸಮಾಜದ ಕಟ್ಟುಪಾಡಿಗೆಲ್ಲ ಕಟ್ಟು ಬಿದ್ದು, ಇಂಥ ಕಮಂಗಿ ನನ್ ಮಕ್ಳಿಗೆಲ್ಲ ಗಂಟು ಬಿದ್ದು, ನಾವು ಹುಟ್ಟಿ ಬೆಳೆದಂತ ಊರು, ಕೇರಿ, ಮನೆ ಮಠನೆಲ್ಲಾ ಬಿಟ್ಟು ಸಿಂಗಲ್ ಆಗಿ ಇನ್ನೊಂದು ಊರಿಗೆ, ಇನ್ನೊಬ್ರು ಮನೆಗೆ ಬಂದು ಅವ್ರ ಜೊತೆ ಎಲ್ಲ ಮಿಂಗಲ್ ಆಗಿ ಬದುಕ್ತೀವಲ್ವಾ, ನಾವು ಹೆಣ್ಮಕ್ಳೇ ಗ್ರೇಟು, ಹೌದಲ್ವಾ?
ಆತಾತಾತ, ನಿಮ ಗ್ರೇಟ್. ಹೊಡಿ ಶಾವ್ಗ್ಯಾಗ ಮಾಜಿಗೆ. ಎಸ್, ಕಾರ್ಯಕ್ರಮ ಮುಂದುವರಿಸ್ತಾ ಈಗ ನಮ್ಮ ತಂಡದ ವತಿಯಿಂದ ಒಂದು ಅದ್ಭುತವಾದಂತಹ ನೃತ್ಯ ತೆಗೆದುಕೊಂಡು ವೇದಿಕೆ ಏನೋ ಹಾಡ ನೃತ್ಯ DKD Sanjana ಅವ್ರ ಕಡೆಯಿಂದ ಒಂದು ಅದ್ಭುತವಾದ ಡಾನ್ಸ್ ಅನ್ನು ನೋಡ್ತೀರಿ. ಅದಾದ್ಮೇಲೆ ಇನ್ನೊಂದೆರಡು ಹಾಡು ಹಾಡಾದ್ಮೇಲೆ ಮತ್ತೆ ಕಾಮಿಡಿ ಕಿಲಾಡಿಯ ಸ್ಕಿಟ್ ತೆಗೆದುಕೊಂಡು ಈ ವೇದಿಕೆ ಮೇಲೆ ನೇರವಾಗಿ ಬರ್ತೀವಿ, ನಿಮ್ಮನ್ನೆಲ್ಲ ನಗಸಕ್ಕಂತ ಹೇಳ್ತಾ ಹೊಡಿ ಶಾವ್ಗ್ಯಾಗ ಮಜ್ಜಿಗೆ ವಾಲಿ ಜೋರಾದ ಚಪ್ಪಾಳೆ.
ಓಕೆ ಅಣ್ಣ, DKD ಅಂದ್ರೆ BKD.